ಓಕೆ ಶೆಟ್ರೆ, ನಾನು ನಿಮ್ಮನ್ನ ಮತ್ತೆ ಸಂಪರ್ಕ ಮಾಡ್ತೀನಿ. ನೋಡಿ, ಕ್ಷಣ ಕ್ಷಣಕ್ಕೂ ಕೂಡ ಪೊಲೀಸ್ ಸಿಬ್ಬಂದಿ ಹೆಚ್ಚಳ ಆಗ್ತಿದ್ದಾರೆ. ಅಲ್ಲು ಅರ್ಜುನ್ ಬಂಧನ ಬೆನ್ನಲ್ಲೇ ಪುಷ್ಪ ಫ್ಯಾನ್ಸ್ ಫೈರ್ ಆಗಿದ್ದಾರೆ. ಚಿಕ್ಕಡಪಲ್ಲಿ ಪೊಲೀಸ್ ಠಾಣೆ ಮುಂದೆ ಭದ್ರತೆ ಹೆಚ್ಚಳವಾಗಿದೆ. ಕ್ಷಣ ಕ್ಷಣಕ್ಕೂ ಕೂಡ ಪೊಲೀಸ್ ಸಿಬ್ಬಂದಿ ಸಂಖ್ಯೆ ಹೆಚ್ಚಳವಾಗಿದೆ. ಅಲ್ಲು ಅರ್ಜುನ್ ಬಂಧನ ಬೆನ್ನಲ್ಲೇ ಪುಷ್ಪ ಫ್ಯಾನ್ಸ್ ಈಗ ಫೈರ್ ಆಗ್ತಿದ್ದಾರೆ. ಚಿಕ್ಕಡಪಲ್ಲಿ ಪೊಲೀಸ್ ಠಾಣೆ ಮುಂದೆ ಭದ್ರತೆಯನ್ನು ಕೂಡ ಹೆಚ್ಚಳ ಮಾಡಲಾಗಿದೆ. ದೃಶ್ಯದಲ್ಲಿ ಗಮನಿಸ್ತಾ ಇರ್ಬೋದು ನೀವು, ಪೊಲೀಸ್ ಠಾಣೆ ಮುಂಭಾಗ ಭದ್ರತೆ ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಆ ಕಡೆ ಅಭಿಮಾನಿಗಳು ಕೂಡ ಪೊಲೀಸ್ ಸ್ಟೇಷನ್ ಮುಂಭಾಗ ಹೋಗ್ತಿದ್ದಾರೆ. ತನ್ನ ನೆಚ್ಚಿನ ನಟನನ್ನ ಅರೆಸ್ಟ್ ಮಾಡಿರುವಂಥದ್ದು ಒಂದು ರೀತಿಯಲ್ಲಿ ಅವರಿಗೆ ಸಡನ್ ಶಾಕ್ ಎದುರಾಗಿರೋದು. ಚಿಕ್ಕಡಪಲ್ಲಿಯಲ್ಲಿ Allu Arjun arrest ಆಗಿದ್ದಾರೆ. ಕಾಲ್ತುಳಿ ಕಾಲ್ತುಳಿತಕ್ಕೆ ಒಳಗಾದಂಥ ರೇವತಿ, ಆಕೆಯ ಪತಿ ಕೊಟ್ಟಂಥ ದೂರಿನ ಅನ್ವಯ ನಟ ಅಲ್ಲು ಅರ್ಜುನ್ರನ್ನ ಈಗ ಅರೆಸ್ಟ್ ಮಾಡಿರುವಂಥದ್ದು. Pushpa 2 ಸಿನಿಮಾ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದೆ. ಪ್ರೀಮಿಯರ್ ಶೋ ದಿನವೇ ಈ ರೀತಿಯಾದಂಥ ಒಂದು ಅವಘಡ ಸಂಭವಿಸಿರೋದು. ಇಪ್ಪತ್ತೈದು ಲಕ್ಷ ಹಣವನ್ನು ಕೂಡ ಕೊಟ್ಟಿದ್ರು ಪರಿಹಾರವಾಗಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್, ಲೈವ್ನಲ್ಲಿ ಜಾಯ್ನ್ ಆಗ್ತಿದ್ದಾರೆ. ನಾಗರಾಜ್, ಅರೆಸ್ಟ್ ಮಾಡಿ ಆಯಿತು, ಸೊ ಇನ್ನು ಮುಂದೆ ಯಾವ ರೀತಿ ಇರುತ್ತೆ ವಿಚಾರಣೆ ಆಗಿರ್ಬೋದು ಅಥವಾ ಕೋರ್ಟ್ ಇದನ್ನು ಯಾವ ರೀತಿ ಕನ್ಸಿಡರ್ ಮಾಡುತ್ತೆ, ಅಷ್ಟು ಮಾಹಿತಿಯನ್ನು ಕೊಡೋದಾದ್ರೆ.
ದಿವಿತ್, ಏನು Pushpa 2 ಚಿತ್ರದ ಒಂದು ಪ್ರೀಮಿಯರ್ ಶೋ ವೇಳೆ ನಡೆದಂತ ಕಾಲ್ತುಳಿತಕ್ಕೆ ಸಂಬಂಧಿಸಿದಂತೆ ಮಹಿಳೆ ಸಾವನ್ನಪ್ಪಿದ್ರು. ಆ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ನಟ ಅಲ್ಲು ಅರ್ಜುನನ್ನ ಚೀಕಟ್ಪಲ್ಲಿ ಪೊಲೀಸರು ಬಂಧನ ಮಾಡಿರ್ತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಎಫ್ I R ದಾಖಲಾಗಿದ್ದು ಏನು B N S section one nought five culpable homicide, ಇದಕ್ಕೆ ಗರಿಷ್ಠ ಹತ್ತು ವರ್ಷಗಳ ಶಿಕ್ಷೆ ಇರ್ತಕ್ಕಂಥದ್ದು. ಅಲ್ಲದೆ B N S one one eight read with three bracket five ಈ ಒಂದು ವಾಲಂಟ್ರಿಗೆ ಗ್ರೀವಿಯಸ್ ಆಗಿ ಹರ್ಟ್ ಮಾಡುವಂಥದಕ್ಕೆ ಸಂಬಂಧಿಸಿದಂತೆ ಎಫ್ I R ದಾಖಲಾಗಿದ್ದು. ಹೀಗಾಗಿ ಈ ಒಂದು ಪ್ರಕರಣದಲ್ಲಿ ಈ ಹಿಂದೆ ಮೂರು ಜನರನ್ನ ಬಂಧನ ಮಾಡಲಾಗಿತ್ತು. ಈಗ ನಾಲ್ಕನೇವರಾಗಿ ಅಲ್ಲು ಅರ್ಜುನ್ ಅವರನ್ನ ಬಂಧನ ಮಾಡಿರ್ತಕ್ಕಂಥದ್ದು ಚೀಕಟಪಲ್ಲಿ ಪೊಲೀಸರು. ಇಲ್ಲಿ ಬಂಧನಕ್ಕೆ ಪ್ರಮುಖವಾದಂತ ಕಾರಣ ಏನು, ಈ ಒಂದು ಕಲ್ಪಬಲ್ ಹೋಮಿಸೈಡ್ ಸೆಕ್ಷನ್ ಅನ್ನ ಹಾಕಲಾಗಿದೆ ಅಂದ್ರೆ ಅವತ್ತು ನಾ ಐದನೇ ತಾರೀಕು ಸಂಧ್ಯಾ ಥಿಯೇಟರ್ ವಿಶ್ವಾದ್ಯಂತ Pushpa 2 ಚಿತ್ರ ತೆರೆಗೆ ಬರ್ತಾ ಇತ್ತು. ಜೊತೆಗೆ ನಾಲ್ಕನೇ ತಾರೀಕು ರಾತ್ರಿಯೇ ಇಲ್ಲಿ ಒಂದು ಪ್ರೀಮಿಯರ್ ಶೋನ ಹಮ್ಮಿಕೊಳ್ಳಲಾಗಿತ್ತು. ಯಾವ್ದಾದ್ರು ಒಂದು ಪ್ರೀಮಿಯರ್ ಶೋನ ಹಮ್ಮಿಕೊಳ್ತಾ ಇದ್ದಾರೆ, ಇಲ್ಲಿ ಜನ ಸೇರ್ತಾ ಇದ್ದಾರೆ, ಇಲ್ಲಿಗೆ ನಟರು ಬರ್ತಾ ಇದ್ದಾರೆ ಅಂತಂದ್ರೆ ಅಲ್ಲಿ ಪ್ರಿಕಾಷನರಿ ಆಗಿ ಆ ಸ್ಥಳೀಯ ಪೊಲೀಸ್ ಠಾಣೆಯಿಂದ ಒಪ್ಪಿಗೆಯನ್ನ ಪಡೆದುಕೊಳ್ಬೇಕು. ಜೊತೆಗೆ ಅಲ್ಲಿ ಬರ್ತಾ ಇರ್ತಕ್ಕಂಥ ನಟರಾಗ್ಲಿ, ಅಲ್ಲಿ ಏನು ಥಿಯೇಟರ್ನ ಮಾಲೀಕರಾಗ್ಲಿ, ಅಥವಾ ಏನು ಆ ಒಂದು ಪ್ರೀಮಿಯರ್ ಶೋನ ಆರ್ಗನೈಸ್ ಮಾಡ್ತಾ ಇರೋದಕ್ಕೆ ಸಂಬಂಧಿಸಿದಂತೆ ಯಾರಾದ್ರೂ ಆಗ್ಲಿ ಪೊಲೀಸರಿಂದ ಭದ್ರತೆಯನ್ನ ಪಡೆದುಕೊಳ್ಬೇಕು, ಮತ್ತೆ ಅಭಿಮಾನಿಗಳು ಅಪಾರ ಸಂಖ್ಯೆಯಲ್ಲಿ ಸೇರೋದ್ರಿಂದ ಒಂದು ರೀತಿಯ ವ್ಯವಸ್ಥೆಗಳನ್ನ ಅಲ್ಲಿ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ Sandhya theatre, R T C cross ಅಲ್ಲಿ ಇರ್ತಕ್ಕಂಥ ಸಂಧ್ಯಾ ಥಿಯೇಟರ್ ಬಳಿ ಅವತ್ತು ನಡೆದ ಪ್ರೀಮಿಯರ್ ಶೋನಲ್ಲಿ ಇದು ಯಾವುದೂ ಇರಲಿಲ್ಲ. ಥಿಯೇಟರ್ ಮಾಲೀಕರಾಗ್ಲಿ, ಆ ಒಂದು ಪ್ರೀಮಿಯರ್ ಶೋನ ಆರ್ಗನೈಸ್ ಮಾಡಿದಂಥ ವ್ಯಕ್ತಿಗಳಾಗ್ಲಿ, ಅಥವಾ ಅಲ್ಲಿಗೆ ಏನು ಭೇಟಿ ಕೊಟ್ಟಿದ್ರು ನಟ ಅಲ್ಲು ಅರ್ಜುನ್ ಅವರಾಗ್ಲಿ ಪೊಲೀಸರಿಗೆ ಯಾವುದೇ ಮಾಹಿತಿಯನ್ನ ಕೊಟ್ಟ.
ನಾಗರಾಜ್, ಹಾಗೆ ಸಂಪರ್ಕದಲ್ಲಿ ಮತ್ತೆ ಸಂಪರ್ಕ ಮಾಡ್ತೀನಿ. Pushpa 2 ಸಂಭ್ರಮದಲ್ಲಿದ್ದ ಅಲ್ಲು ಅರ್ಜುನ್ಗೆ ಶಾಕ್ ಎದುರಾಗಿದೆ. ಜುಬಿಲಿ ಹಿಲ್ಸ್ ಮನೆಯಿಂದಲೇ ಅರ್ಜುನ್ರನ್ನ ಅರೆಸ್ಟ್ ಮಾಡಲಾಗಿದೆ. ಇಂದು ಬೆಳಗ್ಗೆ ಅರ್ಜುನ್ರನ್ನ ಪೊಲೀಸರು ಬಂಧಿಸಿದ್ದಾರೆ. Pushpa 2 ಸಂಭ್ರಮದಲ್ಲಿದ್ದಂಥ ನಟ ಸೂಪರ್ ಸ್ಟಾರ್ ಅಲ್ಲು ಅರ್ಜುನ್ಗೆ ಇದೊಂದು ದೊಡ್ಡ shock. Pushpa two successfully running ಆಗ್ತಾ ಇದೆ. ಕೇವಲ ಆಂಧ್ರ ತೆಲಂಗಾಣ ಮಾತ್ರ ಅಲ್ಲ, Karnataka ದಲ್ಲೂ ಕೂಡ ದೊಡ್ಡ ಮಟ್ಟದ ಸದ್ದು. Karnataka ದಲ್ಲೇ ಅವರಿಗೆ ಒಳ್ಳೆ ಬಿಸ್ನೆಸ್. ನಿನ್ನೆ ಸಾವಿರ ಕೋಟಿ ರೂಪಾಯಿ ಬ್ಲಾಕ್ ಬಸ್ಟರ್ನಲ್ಲಿ ಬ್ಲಾಕ್ ಬಸ್ಟರ್ ಆದ ಕಾರಣ ಸಾವಿರ ಕೋಟಿ ಹಣವನ್ನು ಸಂಪಾದನೆ ಮಾಡಿದರ ಸಕ್ಸಸ್ ಕಾರ್ಯಕ್ರಮವನ್ನು ಕೂಡ ಬೆಂಗಳೂರಿನಲ್ಲಿ ಮಾಡಿದ್ದು. ಬೆಂಗಳೂರಿನಲ್ಲಿ ಯಾವುದೇ ರೀತಿಯ ಪ್ರಮೋಷನಲ್ ಕಾರ್ಯಕ್ರಮನ ಮಾಡಿರಲಿಲ್ಲ. ಇದರ ಬೆನ್ನಲ್ಲೇ ನಟನಿಗೆ ಶಾಕ್ ಎದುರಾಗಿದೆ. ಅಲ್ಲು ಅರ್ಜುನ್ ವಿರುದ್ಧ ಜಾಮೀನು ರಹಿತ case, section one nought five, section one one eight ಅಡಿಯಲ್ಲಿ ಕೇಸ್ ದಾಖಲು ಮಾಡಲಾಗಿದೆ. ಸೆಕ್ಷನ್ ಒನ್ not five ಉದ್ದೇಶಪೂರ್ವಕವಲ್ಲದ ಹಲ್ಲೆ, ಒನ್ ಒನ್ ಏಟ್ ಏನು ಹೇಳುತ್ತೆ? ಮಾರಣಾಂತಿಕ ಹಲ್ಲೆ ಕೇಸ್ ಅಡಿ ಕೇಸ್ ದಾಖಲು ಮಾಡಿರೋದು. ಅಲ್ಲು ಅರ್ಜುನ್ ವಿರುದ್ಧ ದಾಖಲಾಗಿರುವಂಥ ಕೇಸ್ ಇದು. ಸೊ ಒಂದು ಉದ್ದೇಶಪೂರ್ವಕವಲ್ಲದ one nought five, one one eight ಮಾರಣಾಂತಿಕ ಹಲ್ಲೆ, ಈ ಆಕ್ಟ್ನಡಿ ಕೇಸನ್ನು ದಾಖಲಿಸಿರೋದು. ಬೆಳ್ಳಂ ಬೆಳಗ್ಗೆ ನಟ ಅಲ್ಲು ಅರ್ಜುನ್ಗೆ ಶಾಕ್ ಅಂತಾನೆ ಹೇಳ್ಬೋದು. ನೋಡಿ, ಸುನಿಲ್ ಕುಮಾರ್ ಅಂತ ಹೇಳಿ ಹೈಕೋರ್ಟ್ ವಕೀಲರು ದೂರವಾಣಿ ಸಂಪರ್ಕಕ್ಕೆ ಸಿಗ್ತಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ
ಸರ್. ನೋಡಿ, ಇಲ್ಲಿ ಇದು ಡೈರೆಕ್ಟ್ಲಿ ಇನ್ವಾಲ್ವ್ಡ್ ಅಲ್ಲ, ಕಾಲ್ ತುಳಿತಕ್ಕೆ ಒಳಗಾಗಿರೋದು.
ಹ್ಮ್
ನಟ ಅಲ್ಲು ಅರ್ಜುನ್ರನ್ನ ಬಂಧಿಸಿದ್ದಾರೆ.
ಹೌದು.
ಸೊ ಇದು ಯಾವ ರೀತಿ ಪ್ರಕರಣ ಸಾಗ್ಬೋದು ಸರ್?
ಈಗ ನೀವು ಆಗ್ಲೇ ಹೇಳಿದಂಗೆ ಸೆಕ್ಷನ್ ಒನ್ not five ಹಾಕಿದ್ದಾರೆ. ಅದು culpable homicide not amounting to murder ಅಂತ ಪ್ರಕರಣ.
ಓಕೆ.
ಅದರಲ್ಲಿ ಯಾವುದೇ ಯಾವುದಾದ್ರೂ ಅಜಾ ಅಜಾಗರೂಕತೆಯಿಂದ ಅಥವಾ ನಮ್ಮ ನೆಗ್ಲಿಜೆನ್ಸ್ ಇಂದ ಒಂದು ಸಾವಾದ್ರೆ ಒನ್ not five ಅನ್ನು ಹಾಕ್ತಾರೆ. ಮತ್ತು ಒನ್ ಒನ್ ಏಟ್ ಹಾಕಿದ್ದಾರೆ, ಇಂಟೆನ್ಷನಲಿ ಒಂದು ಇಂಜುರಿ ಆಗಿದೆ ಅಂತ. ಇವೊಂದು ಅಲ್ಲು ಅರ್ಜುನ್ ಅವರು ಡೈರೆಕ್ಟ್ ಆಗಿ ರಿಲೇಟ್ ಇಲ್ಲ ಅಂದ್ರೂ ಕೂಡ ಅವರು ಆ ಸ್ಥಳಕ್ಕೆ ಬಂದಾಗ ಪೊಲೀಸರು ಮಾಹಿತಿ ಕೊಡಬೇಕಿತ್ತು. ನಾನು ಬರ್ತಾ ಇದ್ದೀನಿ ನೋಡಿ, ಅನೇಕ ಫ್ಯಾನ್ಸ್ ಇದ್ದಾರೆ, ಒಂದು law and order issue maintain ಮಾಡಿ ಅಂತ ಹೇಳಬೇಕಿತ್ತು. ಹಾಗಾಗಿ ಅವ್ರದ್ದು ಎಲ್ಲೋ ಒಂದ್ ಕಡೆ ನೆಗ್ಲಿಜೆನ್ಸ್ ಇದೆ. ಆ ನೆಗ್ಲಿಜೆನ್ಸ್ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಅನ್ನು ಮಾಡಿದ್ದಾರೆ.
ಪೊಲೀಸ್ ಅಧಿಕಾರಿಗಳು ತನಿಖೆಯನ್ನ ಶುರು ಮಾಡ್ತಾರೆ ಮತ್ತು ಅವ್ರನ್ನ ನ್ಯಾಯಾಧೀಶರ ಮುಂದೆ ಪ್ರೊಡ್ಯೂಸ್ ಮಾಡಿ ಒಂದು ಪೊಲೀಸ್ ಕಸ್ಟಡಿಗೆ ಇನ್ವೆಸ್ಟಿಗೇಷನ್ಗೋಸ್ಕರ ಕೇಳ್ತಾರೆ. ನ್ಯಾಯಾಧೀಶರು ಅವ್ರನ್ನ ಪೊಲೀಸ್ ಕಸ್ಟಡಿಗಾದ್ರೂ ಕೊಡ್ಬೋದು ಅಥವಾ ಜುಡಿಷಿಯಲ್ ಕಸ್ಟಡಿಗಾದ್ರೂ ಕೊಡ್ಬೋದು. ಇನ್ವೆಸ್ಟಿಗೇಷನ್ ಹಂತದಲ್ಲಿ ಅಲ್ಲು ಅರ್ಜುನ್ ಅರ್ಜುನ್ ಅವರ ಪಾತ್ರ ಏನಿದೆ, ನಿಜವಾಗ್ಲೂ ಅವ್ರು ಯಾರಿಗೂ ಹೇಳದೆ ಕೇಳದೆ ಡೈರೆಕ್ಟ್ ಆಗಿ ಆ ಸಂಧ್ಯಾ ಚಿತ್ರಮಂದಿರಕ್ಕೆ ಬಂದ್ಬಿಟ್ರಾ, ಅವ್ರು ಬಂದ ನಂತರ ಕಾಲ್ ತುಳಿತ ಸ್ಟಾರ್ಟ್ ಆಯ್ತಾ, ಅಥವಾ ಅವ್ರ ಪೊಲೀಸ್ ಅಧಿಕಾರಿಗಳಿಗೆ ಎಲ್ಲ ಸರ್ಕಾರ ಸರ್ಕಾರಿ ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟು ಬಂದ್ರ, ಅವ್ರ ನೆಗ್ಲಿಜೆನ್ಸ್ ಇದೆಯಾ ಅನ್ನೋ ತನಿಖೆಯಲ್ಲಿ ನಾವು ಪ್ರೂವ್ ಮಾಡ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
But prima facie it's a serious case.
Okay, but Allu Arjun ಅವರು ಕೋರ್ಟ್ನಲ್ಲಿ ಹೋಗಿರುವಂಥದ್ದು, ಅಪೀಲ್ ಮಾಡಿರುವಂಥದ್ದು ಇದು ಯಾವುದೇ ರೀತಿ ಉದ್ದೇಶಪೂರ್ವಕವಾದದ್ದಲ್ಲ ಅಂತ. ಜೊತೆಗೆ ಆಕೆಯ ಕುಟುಂಬಸ್ಥರಿಗೆ ಹೋಗಿ ಇಪ್ಪತ್ತೈದು ಲಕ್ಷ ಪರಿಹಾರದ ಹಣವನ್ನು ಕೂಡ ಕೊಟ್ಟಿದ್ದಾರೆ.
Correct.
ಯಾವ ರೀತಿ ಕನ್ಸಿಡರ್ ಮಾಡ್ಬೋದು ಅಂತ?
ಅದು ಒಂದು ಸಹಾನುಭೂತಿಯಿಂದ ಕೋರ್ಟ್ ಕನ್ಸಿಡರ್ ಮಾಡ್ಬೋದು. ಬಟ್ ಉದ್ದೇಶಪೂರ್ವಕವಾಗಿ ಅಲ್ಲಿ ಆಗದೇ ಇದ್ರು ಕೂಡ ಅವರು ಎಲ್ ಫಾರ್ ಎಕ್ಸಾಂಪಲ್ ಒಬ್ಬ ದೊಡ್ಡ ಸೆಲೆಬ್ರಿಟಿ ಅಂದವರು ಒಂದು ಕಾರ್ಯಕ್ರಮಕ್ಕೆ ಅಥವಾ ಒಂದು ಥಿಯೇಟರ್ ಹತ್ರ ಬಂದಾಗ ಮಿನಿಮಮ್ ಪೊಲೀಸರಿಗೆ ಮಾಹಿತಿ ಕೊಡಬೇಕು. ಅಲ್ಲಿ ಒಂದು ಸ್ವಲ್ಪ ಲಾ ಅಂಡ್ ಆರ್ಡರ್ ಇಶ್ಯೂ, ಯಾರಿಗೂ ತೊಂದರೆ ಆಗ್ತಿದ್ದಂಗೆ ಒಂದು ಪ್ರಿಕಾಷನ್ ತಗೊಳ್ಳಿ ಅಂತ ಮಾಹಿತಿ ಕೊಡಬೇಕು. ಅದು ಅವ್ರು ಕೊಟ್ಟಿಲ್ಲ ಅಂದ್ರೆ ಖಂಡಿತವಾಗ್ಲೂ ಅವ್ರದ್ದು ನೆಗ್ಲಿಜೆನ್ಸ್ ಆಗುತ್ತೆ. ಹಾಗಾಗಿ ಆ ಸೆಕ್ಷನ್ ಅಡಿನಲ್ಲಿ he's he's always guilty under that section. ಒಂದು ಕಲ್ಪಬಲ್ ಹೋಮಿಸೈಡ್ ಬರದೇ ಇರ್ಬೋದು, ಬಟ್ ನೆಗ್ಲಿಜೆನ್ಸ್, ಅವರಿಂದ ಒಂದು ಪ್ರಾಣ ಹೋಯ್ತು. ಅವ್ರೊಂದು ಮಾಹಿತಿ ಕೊಟ್ಟಿದ್ರೆ ಪೊಲೀಸರು ಇರ್ತಿದ್ರು, ಒಂದು ಲಾ ಅಂಡ್ ಆರ್ಡರ್ ಇಶ್ಯೂ ಆಗ್ತಿತ್ತು, ಎಲ್ಲನೂ ಕಂಟ್ರೋಲ್, ಕ್ರೌಡ್ ನ ಕಂಟ್ರೋಲ್ ಮಾಡ್ಬೋದಿತ್ತು ಅಲ್ವಾ? ಹಾಗಾಗಿ ಅವ್ರದ್ದು ಒಂಚೂರು ನೆಗ್ಲಿಜೆನ್ಸ್ ಬರುತ್ತೆ. ತನಿಖೆ ಆದ ನಂತರ will come to find as to what is the role of Mister Allu Arjun in the case.
ಹ್ಮ್ ಅಂದ್ರೆ ಜವಾಬ್ದಾರಿಯುತವಾದಂತ ಸ್ಥಾನದಲ್ಲಿರುವಂತ ಅಲ್ಲು ಅರ್ಜುನ್ ಎಲ್ಲವನ್ನು ಕೂಡ ಮೇಂಟೈನ್ ಮಾಡಬೇಕಿತ್ತು ಅಂತ ಹೇಳ್ತಿದ್ದೀರಾ ಆ ಸಂದರ್ಭಕ್ಕೆ?
ಖಂಡಿತ ಖಂಡಿತ ಖಂಡಿತ. ಯಾಕಂದ್ರೆ ಒಬ್ಬ ದೊಡ್ಡ ಸೆಲೆಬ್ರಿಟಿ ಬರ್ತಾರೆ ಅಂದ್ರೆ ಸಾವಿರಾರು ಜನ ನುಗ್ಗುತ್ತಾರೆ, ತಮ್ಮ ಸೆಲೆಬ್ರಿಟಿನ ಮಾತಾಡ್ಲಿಕ್ಕೆ ನುಗ್ತಾರೆ. ಆಗ ಸಹಜವಾಗಿ ಜನಗಳಿಗೆ ಕಾಲ್ ತುಳಿತ ಆದಾಗ ಸಾವು ನೋವಾದ್ರೆ ಯಾರ ಕಾರಣ ಅದಕ್ಕೆ? ಸೊ ಇವರೇ ಬಂದ್. ಹಾಗಾಗಿ ಫ್ಯಾಮಿಲಿ ಮೆಂಬರ್ಸ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಫ್ಯಾಮಿಲಿ ಮೆಂಬರ್ಸ್ ಕಂಪ್ಲೇಂಟ್ ಮೇಲೆ ಎಫ್ I R ದಾಖಲಾಗಿದೆ. ಹಾಗಾಗಿ ಎಲ್ಲೋ ಕಡೆ ಇವರು ಡೈರೆಕ್ಟ್ ಆಗಿ ರಿಲೇಟ್ ಆಗದೆ ಇದ್ರು ಕೂಡ ಇಂಡೈರೆಕ್ಟ್ ಆಗಿ ತಮ್ಮ ಸಾಮಾಜಿಕ ಜವಾಬ್ದಾರಿಯನ್ನು ಮರ್ತಿದ್ದಾರೆ ಅಂತ ನಾವು ಹೇಳ್ಬೋದು.
ಓಕೆ, ಅಂದ್ರೆ ಬೇಲ್ ವಿಚಾರಕ್ಕೆ ಬಂದಂತ ಸಂದರ್ಭದಲ್ಲಿ ಅಂದ್ರೆ ಈ ಕ್ಷಣನೇ ಬೇಲ್ ಆಗ್ಬಹುದಾ ಅಥವಾ ಮುಂದಕ್ಕೆ ಹೋಗ್ಬೋದಾ ಸರ್ ಇದು?
ಇಲ್ಲ, ಬೇಲ್ ಸದ್ಯ ಕೊಡೋದಿಲ್ಲ, because three not one not one not five ಅದು ಅಂದ್ರೆ ಕಲ್ಪಬಲ್ ಹೋಮಿಸೈಡ್ ಸೆಕ್ಷನ್ ಇದೆ. ಹಾಗಾಗಿ ಸ್ವಲ್ಪ ತನಿಖೆ ಕೊಟ್ಟೆ ಕೊಡ್ತಾರೆ. ತನಿಖೆ ಕೊಟ್ಟು ತನಿಖೆ ಮುಗಿದ ನಂತರ ಬೇಲ್ ಕೊಡುವಂತ ಸಾಧ್ಯತೆ ಇರುತ್ತೆ.
Okay okay thank you Sunil Kumar ಅವರೇ, Republic Kannada ಕ್ಕೆ ಮಾತನಾಡಿದ್ದಕ್ಕೆ.
సంబంధించి యజమానులను ముగ్గురు అయితే అరెస్ట్ చేయడం జరిగింది. దాంట్లో ఆ రోజు జరిగిన.